ಮಗ ಮಗ ಬೋಯ್ಲಿ ಬೋಯ್ಲಿ.
ಓ ಏನಯ್ಯ?
ಅವ್ವ ಬೈಲಿ ಕೂತ್ಕೋ. ಅವ್ವ, ನಮ್ಮ ಕುಮಾರ್ನುವೆ ನಮ್ಮ ಕುಮಾರ್ನ ಇರ್ತೀನುವೆ ಎಲ್ಗೋದ್ರು ಕಾಣಲ್ಲ, ಪತ್ತೆನೇ ಇಲ್ಲ ಕಣ್ ಮಗ. ಹೊಲ್ತಕ್ಕೆ ಹೋಗಿದ್ದೆ, ಇಟ್ಟು ತಗೊಬತ್ತೀನಿ ನಡಿಯಪ್ಪ, ಹಸಿ ಎಣ್ಣೆ ಕುಯ್ಸ್ಬಿಟ್ಟು ಬಂದು ಅಡುಗೆ ಮಾಡಿರ್ತಾಳೆ, ಅಷ್ಟೊತ್ತು ಊಟ ತಗೊಂಡು ಹೊಲ್ತಕ್ಕೆ ಬರ್ತೀನಿ ಅಂತ ಅಂದ. ಇಷ್ಟೊತ್ತು ಕಂಟ್ಲು ಕಾದಕಲ್ಲ, ಬೋರ್ನೇ ಇಲ್ಲ. ಅದಕ್ಕೆ ಏನು ಎತ್ತಾಗ ಹೋದ್ರೋ ಏನು ಅಂತ ಗೊತ್ತಾಗಲಿಲ್ಲ, ನೋಡ್ಗಿರ್ದವ.
ಅಯ್ಯೋ ನೀನು ಸೊಸೆ ಬಿದ್ಬಿಟ್ಲು ಕಣಯ್ಯ.
ಏನವ ಏನು ಹೇಳ್ತಿದ್ದೀನಿ ನೀನು? ಎಲ್ಲಿ ಬಿದ್ಬಿಟ್ಲು?
ಅಯ್ಯೋ ನೀರು ಬಿಟ್ಟಿದ್ರು, ಇನ್ನುವೇ ನಾಲ್ಕೈದು ದಿವಸ ಬಿಡಕ್ಕಿಲ್ಲ ಅಂತಂದ್ರೆ ನಾವು ಎಲ್ಲ ನೀರು ಹಿಡ್ಕೊತಿದ್ದೆ ನದಿಲಿ, ಅವಳುವೆ ಇನ್ನು ಬುಡ್ನಿಲ್ಲ ಅಂದ್ರೆ ಕುಡಿಯೋಕ್ಕೂ ನೀರಿಲ್ಲ ಅಂದ್ಬಿಟ್ಟು ಒಂದೊಂದು ಚೋರ್ಗೆ ತಗೊಬಂದು ತಗೊಬಂದು ಉಯ್ಕತ್ತಿದ್ಲು. ಪಾಪ ಅದು ಹೆಂಗೆ ಕಾಲು ಹಾಕಿದ್ಲು ಕಾಣೆ ಕಣ ಕಣಯ್ಯ, ಜಾರಿ ಬಿದ್ದೇ ಬಿಟ್ಲು. ಆಗ ಕಿರ್ಚ್ಕೊಬಿಟ್ಲು ಅಂದ್ಬಿಟ್ಟು ಓಡ್ ಬಂದೆ ನಾನು, ಆಚೆಲ್ಲಿ ಹಿಡಿತಿದ್ದ ನೀರೇ ಓಡ್ ಬಂದೆ. ಅಷ್ಟೊತ್ತಿಗೆ ಕುಮಾರಣ್ಣನು ಬತ್ತು, ಬಂದ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದೆ ಕಣಣ್ಣ ಕಣ ಕಣಯ್ಯ.
ಅಯ್ಯೋ ಥೂ, ಈ ಬೊಡ್ಡೆ ಅದೊಂದು ಹೇಳಿದೆ ಕಣವ. ಅಯ್ಯೋ ತುಂಬ ಬಸ್ರಿ ಕಲ ಅದು ಡಾಕ್ಟ್ರು ಹದಿನಾಲ್ಕು ವರ್ಷ ಆದ್ಮೇಲಿಂದ ನೀರು ನಿಂತಿರೋದು ಭಾಳ ಹುಷಾರವಾಗಿ ನೋಡ್ಕೋಬೇಕು ಅಂತ ಹೇಳಿದ್ರು ಕಣವ. ಅಯ್ಯೋ ಥೂ, ಎಂಥ ಕೆಲಸ ಆಗೋಯ್ತು ಅವ್ವ. ನಿಗ್ವಾಗಿದ್ಲು.
ಅಯ್ಯೋ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿದ್ಲು ಕಣಯ್ಯ, ನಮಗೆ ಅದೇ ಒಂದು ಗಾಬರಿ ಆದಂಗೆ ಆಗದೆ. ಪಾಪ ಒಳ್ಳೆ ಅಕ್ಕ ಅಕ್ಕ ಒಳ್ಳೇದು ನೋಡೋದು ಹೆಂಗಾಯ್ತು ಅಂತ. ತು ದೇವ್ರ ಹೊತ್ತಗೆ ಏನ ಕಾಣೆ ಅಂತಾನೆ ಎಲ್ಗೋಗಿದ್ದವ ಅಮ್ಮ, ನಿನ್ನ ಎರ್ತಿಲ್ವಲ್ಲಯ್ಯ, ಎಲ್ಗೋಯ್ತವ ಅಮ್ಮ?
ಅಯ್ಯೋ ತೊಡ್ಗಾಲ್ ಮುಂಡೆ ಮಗನ ಕುಟೆ ಸೊಸೆಗುವೆ ಕೆಲಸ ಮಾಡ್ಕೊಡ್ಬೇಕಲ್ಲ ಅಂತ ಆಡಿ ಚೂಡಿ ಹಾಡ್ಕೊ ಹೋಗೋಳೆ ಕಣವ, ಆಡಿ ಚೂಡಿ ಆಡ್ಕೊಂಡು ಹೋಗೋಳೆ.
ಸರಿ ಕಣಯ್ಯ ಕಣಯ್ಯ, ಅಲ್ಲ ಹಂಗು ಬುದ್ಧಿ ಕಲ್ತಾರ ಅಲ್ಲ ಗೊತ್ತಾಯ್ಕಿಲ್ವಯ್ಯ, ನಿನ್ ಸೊಸೆ ಹಂಗು ಕೇಳ್ದೆ ನಿಮ್ಮ ಅತ್ತೆ ಎಲ್ಗೋಯ್ತು ಅಂತ ಹೇಳಲಿಲ್ಲ ಅವಳು. ನಾದ್ನಿ ಮನೆಗೆ ಹೋಗೋದೆ ಅಂತ ಅಂದ್ಲು ಅಷ್ಟೇ ಪಾಪ, ಇಲ್ದೋದು ಹೇಳ್ಬೇಡ್ದು, ಹಿಂಗೆ ಜಗಳ ಡ್ಯೂಟಿ ಹಿಂಗೆ ಮುನ್ಸ್ಕೊಟ್ಕೊ ಹೋಗೋದೆ ಅಂತ ಏನು ಮಾತಾಡಲಿಲ್ಲ ಕಣಯ್ಯ ಪಾಪ. ಅಕ್ಕ ನಮಗೆ ಹೊಟ್ಟೆ ಉರಿತದೆ ನೋಡಲಿ ಅಂತ ಕೆಲಸ ಆಗೋಯ್ತು. ಏನು ಬಿದ್ದ ತಕ್ಷಣ ಚೌಗೆನೆ ತಗೊಬಿಟ್ಟು ಜಾರಿ ಬಿದ್ದುಬಿಟ್ಟದೆ, ಏನತ್ತಾಗೆ ಅಳ ಹಿಡಿದ್ಬಿಡ್ತು. ಅಷ್ಟೊತ್ತಿಗೆ ಕುಮಾರಣ್ಣ ಬಂದು ಕರ್ಕೊ ಹೋಯ್ತು ಕಣಯ್ಯ. ನೋಡ ಸುಮ್ಕಿರು ಇನ್ನೇನೋ ಬರ್ಬೋದು.
ಅವ್ವ ಕೈ ಕಾಲು ನಡುಗ್ತಾ ಕುಂತವೆ ಕಣವ ನನಗೆ. ಅಯ್ಯೋ ಶಿವನೇ ಭಗವಂತ, ಈ ಬಡ್ಡೆ ಇದ್ದಂಗೆ ನಮ್ಮ ಹೊಟ್ಟೆವ್ನಿಗೆ ಹೇಳ್ದೆ ಎಲ್ಲೋ ಹೋಗ್ಬಿಡಕ್ಕಲ್ಲ ನೀರು ಬಿಟ್ಟಾರಂತ, ನೀರು ಗೀರು ಹಿಡಿದ್ಬಿಟ್ಟು ತಳಾರದಿಂದ ಏನು ಬಂಗಾನಾರು ಮಾಡ್ಕೊಳ್ಳೋದ ಸುಮ್ಕಿಲ್ಲ ಅಂದ್ರೂ ಕೇಳಲಿಲ್ಲ. ಇದು ಆಳ್ಗರಿದು ಹೋದ್ರು ಹೋಗೋದು ನೀರು ಬಾವಿನ ಸೇತ್ಕೊ ಬರ್ಬೋದಾಗಿತ್ತು, ಇವಳು ಯಾಕವ ನೀರು ಹಿಡಿಯಕ್ಕೆ ಹೋಗಿದ್ಲು? ಅಯ್ಯೋ ಏನಾರು ಹೆಚ್ಚು ಕಮ್ಮಿ ಆದರೆ ಏನವ ಯಾರು ಅಣೆ. ಹದಿನಾಲ್ಕು ವರ್ಷದಿಂದನೂ ಮಕ್ಳಿಲ್ದನೆಯ ಹನ್ನೆರಡು ಇಪ್ಪತ್ತು ದೇವ್ರಿಗೆ ಅರ್ಕೆ ಕಟ್ಕೊಂಡು ಇವತ್ತು ಹೆಂಗೋ ಭಗವಂತ ಒಂದು ಕಂಡ್ಬಿಟ್ಟಿದ, ಅದನ್ನೂ ಇವತ್ತು ಕೈಗೆ ಬಂತು ಬಾಯಿಗೆ ಬರ್ದಂಗೆ ಆದದು. ಏನು ಕತೆಯೋ ಕಾಣಲ್ಲವ. ಯಾವ ಹಾಸ್ಪಿಟ್ಲೋ ಏನೋ ಹೋಗಿ ನೋಡ್ಕೊಂಡಾರು ಬರೋದ ಅಂದರೆ ಒಂದು ಗೊತ್ತು ಗುರಿ ಒಂದು ಇಲ್ವಲ್ಲವ, ಹೆಂಗವ ಮಾಡೋದು?
ಅಯ್ಯೋ ಎಲ್ಲಿ ಅಂತ ಹುಡ್ಕಕ್ಕಾಗದ್ ನಿನಗೆ, ಸುಮ್ಕಿರು ಹೋಗ್ಬೇಡ ನೀನು. ಎಲ್ಲಿ ಅಂತ ಹುಡ್ಕಿಯೇ ಮೈಸೂರಲ್ಲಿ ಯಾವ ಹಾಸ್ಪಿಟ್ಲ್ ಅಂತ ಕಂಡಿಯೇ? ಯಾವ ಹಾಸ್ಪಿಟ್ಲು ಏನೋ ಸುಮ್ಕಿರು ಹೋಗ್ಬೇಡ, ಬಂದಾರೇನೋ ಕತೆ, ಬಂದಾರೇನೋ ಸುಮ್ಕಿರು ಏನೋ ಆಯ್ಕಿಲ್ಲ. ಯಾವಾಗ ಗಾಬರಿ ಆಗ್ಬಿಟ್ಟದ ಅಷ್ಟೇ ಕತೆ, ಇನ್ನೇನು ಇಲ್ಲ. ಒಟ್ಟು ಹೊಟ್ಟೆ ನೋವು ಅಂತಿತ್ತು, ಚೂರು ಹೊಟ್ಟೆ ನೋವು ಅಂತ ಏನು ತೊಂದರೆ ಆಗಿರಕ್ಕಿಲ್ಲಕಂತ ಸುಮ್ಕಿರು ನೀನು, ಏನು ಇದು ಮಾಡ್ಕೋಬೇಡ.
ಹ್ಞೂ ನಡಿಲೆ ನಡಿ ಹುಷಾರಾಗಿ.
ಅಣ್ಣ ಕರ್ಕೊ ಹೋಗಿದ್ದೆ ಹಾಸ್ಪಿಟ್ಲಿಗೆ?
ಹ್ಞೂ ಹ್ಞೂ ಕರ್ಕ ಹೋಗಿದೆ ಕಣವ, ಕರ್ಕ ಹೋಗಿದೆ. ಕೂತ್ಕಲೆ ಕೂತ್ಕೊಮ್ಮೆ ಅದಕ್ಕೆ.
ಅಕ್ಕ ಹುಷಾರ? ಹ್ಞೂ ಹುಷಾರಾಗಿ ಇವನಿ.
ಲೋ ಕುಮಾರ, ಏನಂದ್ರು ಡಾಕ್ಟ್ರು? ಏನು ತೊಂದರೆ ಇಲ್ವಾ ಅದಕ್ಕೆ ಸುಮ್ಕಿರು? ಏಯ್ ನಿಜ ಹೇಳ, ಅದೇನು ಹೊಟ್ಟೆ ನೋವು ಅಂತಿದ್ಲಂತಲ್ಲ? ಹ್ಞೂ ಹೊಟ್ಟೆ ನೋವು ಅಂತಿತ್ತು.
ಅದೊಂಚೂರ ಬಿದ್ದವಳಲ್ಲ, ಅದು ಬಿದ್ದರೆ ರಪ್ಸಕ್ಕೆ ಒಂಚೂರು ಹೊಟ್ಟೆ ನೋವು ಓದ್ಕೊಂಡಂಗೆ ಆಗದೆ ಅಷ್ಟೇ ಅಂದ್ಬಿಟ್ಟು ಹೋದಕ್ಷಣ ಕ್ಯಾನಿಂಗ್ ಬರ್ಕೊಟ್ರು. ಕ್ಯಾನಿಂಗ್ ಮಾಡಿಸ್ತೋ, ಕ್ಯಾನಿಂಗಲ್ಲಿ ಏನು ತೊಂದರೆ ಆಗಿಲ್ಲ ಅಂತ ಬತ್ತುಕತೆ ಸುಮ್ಕಿರಪ್ಪ. ನನಗೆ ಗಾಬರಿ ಹಿಡ್ದೋಗದೆ. ನೀನು ಎಲ್ಲಿ ಹೋಗಿದ್ಲ? ನಾನು ಏನೇ ಭಂಗ ಮೊದಲು ಮನೆ ಭಂಗ ಮುಗಿಸ್ಬಿಟ್ಟು ಹೋಗು ಅಂತ ಹೇಳ್ತಿಲ್ವಾ? ನೀನು ಎಲ್ಲಕ್ಕಿಂತ ಹೆಚ್ಚುಕಂತ ಹೋಗು. ಎಲ್ಲಿಗೋಗಿದೆ? ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ? ವಾ ಹುಷಾರಾ.
ಹ್ಞೂ ಮವ, ಹುಷಾರಾಗಿ ಇವ್ನಿ.
ಯಾಕವ ಹಂಗೆ ಮಾಡ್ಕೊಳಕ್ ಹೋದೆ ನೀನು? ಬಿದ್ದಿರ್ಲಿ ಬಿಡು, ನೀರು ಇಲ್ದವ್ರೆ ತಂದು ಕೊಡವು, ಹೋಗಿ ಬಾವಿಲೇ ಸೇತ್ಕೊಂಬಂದು ಕೊಡವು, ಎಲ್ಲಾರು ತರ್ಬೋದಾಗಿತ್ತು. ಓ ನೀನು ಯಾಕೆ ಈ ಕೆಲಸ ಮಾಡಕ್ ಹೋದೆ ನೀನು? ಅಲ್ಲ ಕಣವ, ಗೊತ್ತಾಯ್ತು ನಿನಗೆ ಏನಾರು ಹೆಚ್ಚು ಕಮ್ಮಿ ಆಗಿರೋ ಯಾರು ಹೊಣೆ? ಅಲ್ಲ ಬುಕೈ ಬಂತು ಬಾಯಿಗೆ ಬರ್ದಂಗೆ ಆಗೋಗತ್ತಲ್ಲ, ಏನು ನಿಂಗೆ ಗೊತ್ತಾಗಕ್ಕಿವ ನಿಂಗೆ? ಸದಿ ಏನೂ ಇಲ್ವಲ್ಲ ಬಿಡಪ್ಪ, ಯಾಕೋ ಸಮಾಧಾನ ಆಯಿತು. ದೇವ್ರನಿಗೂ ಹೆದರಿಕೆ ಆಗೋಗಿತ್ತು ನನಗಂತೂ. ಅದಕ್ಕೆ ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊ ಹೋಗಿದೆ, ಏನೂ ಇಲ್ಲ ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು ಕಳಿಸಿದ್ರು. ಸದ್ಯಕ್ಕೆ ಹೆಂಗೋ ಅವಳು ಅದೃಷ್ಟ ಚೆನ್ನಾಗದೆ, ಪಕ್ಕದಲ್ಲಿ ಅಲ್ಲೇ ರಾಗಿ ಕಲ್ ಮೇಲೆ ಏನಾರು ಹೊಟ್ಟೆ ಗಿಟ್ಟೆ ಕೊಟ್ಬಿಟ್ಟಿದ್ರೆ ಏನು ಗತಿ? ಸದ್ಯಕ್ಕೆ ಏನು ತೊಂದರೆ ಇಲ್ಲ ಅನ್ನೋದೇ ನಮ್ಗೆ ನೆಮ್ಮದಿ ಆದ ಕೆಲಸ. ಅದಕ್ಕೆ ಹೇಳಿ ನೀನು ಯಾವ ಕೆಲಸನೂ ಮುಟ್ಬೇಡ, ಏನು ಬೇಡ ಅಂತ.
ಅಲ್ಲಕ್ಕ ಕುಮಾರಣ್ಣ, ಹೋಗಿ ಕರ್ಕೊಬರ್ಗು ನಿಮ್ಮ ಅವ್ವನ. ಓ ನಿಮ್ಮ ಅವ್ವ ಇದ್ರೆ ಅಷ್ಟೋ ಇಷ್ಟೋ ಭಂಗ ಮಾಡ್ಕೊಡ್ತದಪ್ಪ. ಈ ಒಂದೇ ಸಮ ಅದು ಹೆಂಗೆ ಹೆಂಗೆ ಚಂದವ ನಿಮ್ಮ ಅವ್ವ ಬುದ್ಧಿ ಕಲ್ತಿರೋದು. ಹೋಗ್ಬಿಟ್ಟಲ್ಲಿ ಕುತ್ಕೊಬಿಟ್ರೆ ಇಲ್ಲಿ ಸೊಸೆ ನೋಡ್ಕೊಳ್ಳೋರು ಯಾರು? ಮಗಳ ಮನೆಗೆ ಹೋಗಿ ಕುತ್ಕೊಂಡು ಆರೆ ಹೋಗು ವಾರ ಆಯ್ತಲ್ಲ ಅಕ್ಕ, ಬ ಮನೇಲಿ ಬಸ್ರಿ ಅನ್ಸವಳೆ, ಏನಪ್ಪ ಎಂತಪ್ಪ ಅಂದಾನೆ ಬಿಟ್ಟು ಅರ ಆಗಿಲ್ಲವ ಮಕ್ಳಾಗಿಲ್ಲ ಮಕ್ಳಾಗಿಲ್ಲ ಹಂಗೆ ಹಿಂಗೆ ಅಂತ ಅಷ್ಟೊಂದೇ ಮಾತಾಡಿ ಅಕ್ಕನ ನೋವು ಮಾಡ್ತಿತ್ತು ಮನ್ಸಿಗೆ. ಈಗ ಈಗ ಬಂದು ನೋಡ್ಕೋಬೇಕಲ್ವಾ?
ಅಲ್ಲ ಕಣ್ ಮಗ, ನಾವು ಏನು ಮಾಡಂಗಿದ್ದದು ಏನು ಮಾಡಂಗಿದ್ದದು ಹೇಳವ ನೀನೇ. ನಮ್ಮ ಅವ್ವನಿಗೆ ಅಷ್ಟು ಬಗೆಯಿಂದ ಹೇಳಿದ್ರು ನಮ್ಮನ್ನ ಅರ್ಥ ಮಾಡ್ಕೊಳ್ಳೋದ ಮೇಲೆ ಇನ್ನೇನು ಕಾಲು ಕಟ್ಟಕ್ಕದ? ಅವಳಲ್ಲಿ ಇರ್ಬೇಕು ತಾನೆ ಮನ್ಸಲ್ಲಿ. ನನ್ನ ಮನೆ ಬೆಳಕಾಯ್ತದೆ, ನನ್ನ ಸೊಸೆಯಿಂದಲೇ ಬೆಳಕಾಗೋದು, ಮಗ ಹುಟ್ಟಿದ್ರೆ ನಮ್ಮ ಮನೆ ದೆಯ್ಯ ಯಾರ ಹೆಸ್ರು ಹೇಳೋದದು? ಅರ್ಥ ಮಾಡ್ಕೋಬೇಕಲ್ವಾ? ಸಾಟಿಗೂ ಸುಟ್ಟಿಗೂ ಮುನ್ಸ್ಕಟ್ಕೊ ಮುನ್ಸ್ಕಟ್ಕೊ ಹೋಯ್ತಾಳೆ ಅಂದ್ರೆ ಓಲಿ ಬಿಡಿ. ಅದಕ್ಕೆ ಹೇಳಿ ನೀನು ಯಾವ ಕೆಲಸನೂ ಮಾಡೋದು ಬೇಡ, ಅದು ಏನಾಗದ್ದು ಆಗಲಿ. ಎರ್ಗೆ ಗಂಟ ನಾನು ಎಲ್ಲೂ ಕಾಲೇಜ್ ಕಡೆ ಕಣವ, ನಾನು ನೋಡ್ಕೊತೀನಿ ಅಚ್ಚುಕಟ್ಟಾಗಿ. ಏನೇನು ಅವ್ರಿಗಾರು ಬೇಡ ಅಂತ ಬಿಟ್ಟಾಕಿದ್ಮೇಲೆ ನಾವು ಬಿಡಕ್ಕಾಗದ? ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿಲ್ಲ, ಬಡ್ಡಿಗೆ ಮಾಡ್ತೀನಿ ಗಾಚಾರ ಬಿಡಿಸ್ತೀನಿ. ಏನು ಅನ್ಕೊಬಿಟ್ಟಿದ್ದಾಳು ಈ ಕಷ್ಟ ಸುಖದಲ್ಲಾಗ್ದಾನೆ ಆಮೇಲೆ ಬಂದ್ಬಿಟ್ರೆ ಆಮೇಲೆ ಸೇರ್ಸ್ಕೊಬಿಟ್ಟಾರ ಅವಳನ್ನ. ಬಂದರೆ ಈಗ ಬರ್ಬೋದು, ಬರ್ದಾರೆ ಇನ್ನು ಬರ್ನ ಬೇಡ ನೀನು ಅಂತ ಹೇಳ್ಬಿಟ್ಟು ಬರ್ತೀನಿ. ಉಗಿದ್ಬಿಟ್ಟು ಆ ಬಡ್ಡಿಗೆ ಏನು ಸದ್ರ ತಿಳ್ಕೊಬಿಟ್ಟಿದ್ದಾಳೆ. ಏನೋ ಇವತ್ತು ಸರಿ ಆಗ್ಬೋದು ನಾಳೆ ಸರಿ ಆಗ್ಬೋದು ಅಂದರೆ ಉದ್ದಿನ ಉದ್ದಕ್ಕೂ ಬರೀ ಇದೇ ಆಗೋಯ್ತು. ಆ ಸೋಬನ್ಗಾರೆ ಗೊತ್ತಾಗ್ಬೇಡ್ದ? ಹಾಂ, ಈಗ ಅವಳ ಗಂಡ ಹೇಳಕ್ಕಾಗಿಲ್ಲ ಹೋಗಿ ಅಂತ ಅನ್ನಕ್ಕದ. ಇವಳು ಜ್ಞಾನ ಬೇಕು ತಾನೆ ಸೋಬನ್ಗೆ. ಹೋಗವಲ್ಲ ಅದಕ್ಕೆ ಅದು ಏನು ಮಾಡ್ಕೊಂಡಿರೋದು ವನವಾಸ, ಏನೋ ವನವಾಸ ಇರೋದು, ಹೋಗಿ ನಿಮ್ಮ ಮನೆ ಬಂಗ ನೀವು ನೋಡಾಗಿ ಅಂತ ಕಳಿಸ್ಬೇಕು ತಾನೆ. ಹೆಂಗೆ ಇರ್ಸ್ಕೊಬಿಟ್ಲು ಇವಳು? ಹೋಯ್ತೀನಿ ಉಗಿದ್ಬಿಟ್ಟು ಅವಳಿಗೆ ಹೋಗಿತೀನಿ ಇವಳಿಗೆ ಹೋಗಿತೀನಿ ಇಬ್ರಿಗೂ ಉಗಿದು ಬರ್ತೀನಿ ಸುಮ್ಕಿರು.
ಅಯ್ಯೋ ಬಿಡಿ ಮಾವ, ಅದ್ಯಾಕೆ ಬೇಕು ಅಲ್ಲ್ಯಾಕೆ ಹೋಗಿ ಮಾತಾಡಕ್ಕೆ ಹೋದ್ರಿ ನೀವು, ಬೇಡ ಬಿಡಿ. ಹ್ಞೂ ನೋಡಿ ಚಾಡಿ ಹಾಕೊಳ್ತಾರೆ ಹಂಗೆ ಹಂಗೆ ಅಂತ ಅದ್ಯಾಕೆ ಸುಮ್ಕಿರಿ. ಬಂದಾಗ ಬರ್ಲಂತ ಇನ್ನೇನು ಇನ್ನೇನು ಆಯ್ತಲ್ಲ. ನಾನು ಇನ್ಮೇಲೆ ಹುಷಾರಾಗಿರ್ತೀನಿ.
ನೋಡ್ ಮಗ, ಕೆಲಸವ ತಳಾರ್ದಿಂದ ಮಾಡ್ಕೊಂಡ್ರೆ ಆಯ್ತದೆ. ನೀನು ಅಚ್ಚುಕಟ್ಟಾಗಿ ಆರಾಮಾಗಿ ಇರೋದು ಕಲಿ ನೀನು. ಏನು ಕಾ ಕೆಲಸದೇನು ಆ ಥರ ಆಗಿಲ್ಲ. ಓ ನೀರ ಇನ್ನೊಂದು ದಿವ್ಸ ಬಿಡ್ತಿದ್ದೆ ಇಟ್ಕೋಬೋದಾಗಿತ್ತು.
ಅಯ್ಯೋ ಇನ್ನೂ ಮೂರ್ನಾಲ್ಕು ದಿವಸ ನೀರು ಬರೋಕಿಲ್ಲ ಅಂತಂದ್ರು. ಅದಕ್ಕೆ ತಳ ಕಿಟ್ಕೊಳ್ಳೋದು ಅಂದ್ಬಿಟ್ಟು ಇಟ್ಕೊಂಡೆ ಕಣ್ಮವ. ನೀರು ಚೆಲ್ಲೋಗ್ಬಿಟ್ಟಿದ್ದಲ್ಲ, ಹಂಗೊಂದು ಎರಡು ಮೂರು ಸತಿ ತಂದು ಹೋದೆ ಅಂಡೆಗೆ. ಆಮೇಲೆ ನಾಲ್ಕು ಮೂರನೇ ಸತಿಗೆ ಹೋಗ್ಬೇಕಾರೆ ನೀರು ಚೆಲ್ಬಿಟ್ಟಿದ್ನಲ್ಲ, ನೋಡ್ಲಿಲ್ಲ, ಕಾಲು ಮಾಡ್ಬಿಟ್ಟೆ, ಜಾರ್ ಬಿದ್ಬಿಟ್ಟೆ.
ಸರಿ ಸದ್ಯ ಬಿಡವ, ಹೆಂಗೋ ದೇವ್ರ ದಯದಿಂದ ಓ ಇದ ಒಳ್ಳೇದಾಯ್ತಲ್ಲ ಬುಡತ್ತಾಗೆ. ಅಯ್ಯೋ ನನಗೆ ಇದೇ ಯಾಕೆ ಇವನು ಹಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೋಗಪ್ಪ ನೀನು ಹೊಲ್ತಕ್ಕೆ ಅಂದ್ಬಿಟ್ಟು ಕಳಿಸ್ತಾ ಇನ್ನೂ ಬರ್ನಿವಲ್ಲ. ನೋಡಗಂಟ ನೋಡಿ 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 ಸಾಕಾಯ್ತು, ಹೊಟ್ಟೆ ತಡೆಯೋಕ್ಕಾಗಲಿಲ್ಲ, ಅದಕ್ಕೆ ಬಂದೆ ಕಣವ. ಅಪ್ಪ ಊಟ ಇಕ್ಕೊಸ್ಕೊಂಡು ಉಣ್ಬೇಕು ತಾನೆ, ಮಗ ಕೊಡಕವ. ಬೇಡ ಬೇಡಕ್ಕ ಸುಂಕಿರಪ್ಪ, ಈಗ ಈಗ ಆಮೇಲೆ ಉಣ್ತೀನಿ ಸುಂಕಿರು. ಅಯ್ಯಪ್ಪ ಹೆಂಗೋ ಸದ್ಯಕ್ಕೆ ನಾನು ಸೊಸೆ ಹುಷಾರಾದ್ಲಲ್ಲ ಸಾಕು ಸುಂಕಿರು. ಹೋಗ್ಬಿಟ್ಟು ಬರ್ತೀನಿ, ಆ ಬಡ್ಡಿಗೆ ಇಳಿಸ್ಬಿಟ್ಟು ಮರುವದಿಯಾ ಅವಳನ್ನ ಅವಳು ಹೇಳ್ದಂಗೆ ಹೇಳ್ದಂಗೆ ಕುಣ್ಕೊಂಡು ಕೂತ್ಕೊಳಕ್ಕದ. ಬಂದು ಈಗ ನೋಡ್ಕೊಂಡ್ರೆ ಸರಿ, ಇಲ್ಲ ಅಂದರೆ ನೀನು ಯಾವ ಕಾಲಕ್ಕೂ ನನ್ನ ಮನೆ ಒಳಗೆ ಕಾಲು ಹಾಕಂಗಿಲ್ಲ ನೀನು ಅಂದ್ಬಿಟ್ಟು ಉಗಿದ್ಬಿಟ್ಟು ಬರ್ತೀನಿ ಸುಮ್ಕಿರೋ ಬಡ್ಡಿಗೆ. ಸುಮ್ಮನೆ ಬಿಟ್ಕೊಳಕ್ಕದ ಬಡ್ಡಿಗೆ. ದರದ್ರ ಮುಂಡೆ ಮನೆ ಮುಂಡೆ ಹಾಗೆಲ್ಲವ ನಿನ್ನ ಸೊಸೆಗೆ ಒಂದು ಮಗ ಇರೋ ಯೋಗ್ಯತೆ ಇಲ್ಲ ಅಂತ ಅಷ್ಟೊಂದು ಇದು ಮಾಡ್ತಿದ್ಲು. ಈಗ ನೋಡ್ಕೊಳ್ಳಿ ಹೇಳು ಮತ್ತೆ ಅಚ್ಚುಕಟ್ಟಾಗಿ ಅದಾಯ್ಕಿಲ್ಲ ನೋಡ್ಕೊಳಕ್ಕೆ ಯಾವ ಬುದ್ಧಿ ಕಲ್ತಿದ್ದಾಳ ಕಣೆ ದರದ್ರ ಮುಂಡೆ. ಅಪ್ಪ ಅದು ಅವ್ರ ಆತ್ಮದಲ್ಲಿ ಹುಟ್ಟಬೇಕು, ನಮ್ಮದು ತಮ್ಮದು ನೋಡ್ಕೋಬೇಕು ಮುಟ್ಬೇಕು. ನಮ್ಮ ಮಕ್ಕಳು ನಮ್ಮ ಸೊಸೆ ಅನ್ನೋದು ಅವ್ರ ಮನ್ಸಲ್ಲಿ ಬರಬೇಕು. ಬಲವಂತದಿಂದ ನಾವು ತುರ್ಕಕ್ಕದ ಮನ್ಸಿಗೆ. ಸುಮ್ಮನಿರು ಬಂದ್ರು ಬರ್ರಿ ಬರೋದ ಇರ್ಲಂತೆ, ನೋಡ್ದ ನಿಲ್ದವತ್ತಿಗೆ ಹಿಂಗೆಲ್ಲ ಆಗದೆ ಅನ್ಕೊಂಡು ಇನ್ನೂ ಖುಷಿನೇ ಪಡ್ತಾಳೆ ಹೊರ್ತು ಸಂಕಟ ಪಡೋ ಅಂತ ಹೆಂಗ್ಸಲ್ಲ ಅವಳು. ಸುಮ್ ಕೂತ್ಕೊಂಡು ನೀನು ಸುಮ್ಮನೆ ನೀನು ಹೋಗೋದು ಬೇಡಕತೆ, ಯಾಕೋದು ನೀನು ಹಂಗೆ ಅನ್ಕೊಂಡು ಸುಮ್ಕಿರಕ್ಕದಲ್ಲ ಮಗ, ಸುಮ್ ಬಿಡಕ್ಕದ. ಇಳಿಸ್ತೀನಿ ಸುಮ್ಕಿರು, ಇಳಿಸ್ತಾನೆ ಬಿಟ್ರೆ ಸರ್ ಬರೋಕಿಲ್ಲಕತೆ. ಸರಿಯಾಗಿ ಇಳಿಸ್ತೀನಿ ಸುಮ್ಕಿರಿಗ ನೀನು, ನಿನ್ಗೆ ಗೊತ್ತಿಲ್ಲ ಹೆಂಗೆ ಇಳಿಸ್ಬೇಕು ಅಂದ್ಬಿಟ್ಟು ಗೊತ್ತು ನನಗೆ ಇಳಿಸ್ತೀನಂತೆ. ನಾನೇನೋ ಓಲಿ ಓಲಿ ಅಂತ ಸುಮ್ಮನಿರಕ್ಕೇನೋ ಸರಿ ಸೋಬ ಹೆಂಗೆ ಇರ್ಸ್ಕೊಬಿಟ್ಲಲ್ಲ ಹೋಗವಲ್ಲ. ಅದಕ್ಕೆ ಹಿಂಗೆ ಬಸ್ರಿ ಏನಾದ್ರು ಗೊತ್ತು ತಾನೆ ಆಯ್ಕಿಲ್ಲ ಡಾಕ್ಟ್ರ್ ಏನಂತ ಹೇಳೋರು ಎಲ್ಲವ ಅರ್ಥ ಮಾಡ್ಕೋಬೇಕು ತಾನೆ ಇವಳುವೆ. ಅದು ಹೆಂಗೆ ಇರ್ಸ್ಕೊಂಡಿದ್ದಾಳೆ ಅವ್ರು ಅವನ್ನೇ ಕಳಿಸ್ಬೇಕಾಯ್ತು ತಿದ್ದು ಬುದ್ಧಿ ಹೇಳಿ ಆಯ್ತಿಲ್ವಾ? ಸರಿ ಆಯಿತು ಸುಮ್ಕಿರೋ ತಗೆ ಇನ್ನೇನು ಮಾಡಿ ಮಗ, ನೀನು ಯಾವ ಭಂಗ ಮಾಡಿದವ್ರು ಸಿಕ್ಕಿಲ್ಲ, ನಿಮ್ಮೆ ಹುಷಾರಾಗಿರವ ನೀನು. ನಿಂದ ಅಮೇಕನವ ಆಮೇಲೆ ಯಾವ ನೀನು ಎಲ್ಗೂ ಹೋಗ್ಬಿಡಕ್ಕಲ್ಲ. ಭಂಗ ಗಿಂಗೆಲ್ಲ ಮಾಡ್ಲ ಸುಮ್ಮನೆ ಮನೇಲಿ ಇಟ್ಕೊಂಡು ಅದೇನಾರ ಅಲ್ಲಿ ಹೋಗೋದು ಬೇಡ. ಹ್ಞೂ ಸರಿ ಬಿಡಪ್ಪ, ನಾನೇನು ಎಲ್ಲೂ ಹೋಯ್ಕಿಲಕತ್ತೆ, ಈಗ ಒಂದು ಅರ್ಧ ಗಂಟೆ ಎಲ್ಲೂ ಹೋಯ್ಕಿಲಕತ್ತೆ ನಾನು ತೀರ್ಮಾನ ಮಾಡ್ಕೊಂಡಿನಿ ಕಣ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.